ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಯಾವುದ್ರ ಬಗ್ಗೆ ಒಂದು ವಿಷಯಪ್ಪ ಅಂತಂತಂದ್ರೆ, ಈ ಬೇಸಿಗೆ ಟೈಮ್ನಾಗ ಈ ನಾಟಿ ಕೋಳಿಗೆ ಈ ಹಕ್ಕಿ ಜ್ವರ ಅಂತ ಏನೋ ಬರ್ತೈತಲ್ಲ, ಆ ಹಕ್ಕಿ ಜ್ವರನ ಹೆಂಗೆ ತಡೆಗಟ್ಟಬೇಕು ಮತ್ತು ಬರದೇ ಇರೋ ಥರ ಯಾವ ಥರ ಒಂದು ನೋಡ್ಕೋಬೇಕು. ಮತ್ತು ಈಗೇನಪ್ಪ ಅಂತಂದ್ರೆ ಈ ಟೈಮ್ಗೆ ಅಂದ್ರೆ ಬೇಸಿಗೆ ಟೈಮ್ನಾಗ ಈ ಹಕ್ಕಿ ಜ್ವರ ಬಂದಿರೋ ಟೈಮ್ನಾಗ ಒಂದು ನಾಟಿ ಕೋಳಿ ಆಗಲಿ ಅಥವಾ ಒಂದು ಬಾಯ್ಲರ್ ಕೋಳಿ ಆಗಲಿ ಒಂದು ಸೇವನೆ ಮಾಡ್ಬೇಕಾ ಬೇಡವಾ, ಅಥವಾ ಎಗ್ನ ಸೇವನೆ ಮಾಡ್ಬೇಕಾ ಬೇಡವಾ ಅಂಥೇಳಿ ಒಂದು ಸಂಪೂರ್ಣವಾದ ಒಂದು ವಿವರನ ತಿಳಿಸ್ಕೊಡ್ತೇನೆ ರೀ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಿ, ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ನೋಟಿಫಿಕೇಶನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವಾಗ ಏನಪ್ಪ ಅಂತಂದ್ರೆ ಒಂದು ಬೇಸಿಗೆ ಟೈಮ್ನಾಗ ಈ ನಾಟಿ ಕೋಳಿಗೆ ಅಂತಾರಾಗಲಿ, ಬಾಯ್ಲರ್ ಕೋಳಿಗಾಗಲಿ, ಯಾವುದೇ ಹಕ್ಕಿ ಆಗಲಿ ಯಾವುದೇ ಹಕ್ಕಿ ಆಗಲಿ ಈ ಬೇಸಿಗೆ ಟೈಮ್ನಾಗ ಒಂದು ಹಕ್ಕಿ ಜ್ವರ ಅಂತ ಏನು ಕರಿತೇವಲ್ಲ, ಆ ಹಕ್ಕಿ ಜ್ವರನ ಬರದೇ ರೀತಿ ನೋಡ್ಕೋಬೇಕಂತಂದ್ರೆ ಈಗ ನಮ್ಮ ಸೈಡ್ ಈಗ ಏನ ಅಂತಂತಂದ್ರೆ ಈಗ ಮೊದಲ ಆಂಧ್ರ ಪ್ರದೇಶದಾಗ ಮತ್ತು ತೆಲಂಗಾಣದಾಗಿತ್ತು. ಆ ತೆಲಂಗಾಣ ಆಂಧ್ರ ಪ್ರದೇಶದಿಂದ ಹಿಂಗೆ ಚಿಕ್ಕಬಳ್ಳಾಪುರ, ಕೋಲಾರ, ಹಿಂಗೆ ಬೆಂಗಳೂರು, ಹಿಂಗೆ ಮೈಸೂರು ಸೈಡೆಲ್ಲ ಇವಾಗ ಅಲ್ಲೇ ಸ್ಪ್ರೆಡ್ ಆಗೈತಿ. ಹಿಂಗೇನಪ್ಪ ಅಂತಂದ್ರೆ ಅದನ್ನು ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಂದಿಲ್ಲ. ಈಗ ಬರದೇ ರೀತಿ ಒಳಗೆ ಏನಪ್ಪ ಅಂತಂದ್ರೆ ಒಂದು ನಾವು ಮುಂಜಾಗ್ರತೆಯನ್ನು ವಹಿಸ್ಬೇಕು. ಯಾವ ಥರಪ್ಪ ಅಂತಂದ್ರೆ ಈಗ ನೋಡಿರಿ, ಬೇಸಿಗೆ ಟೈಮ್ನಾಗ ಒಂದು ಯಾವಕ್ಕೆ ಒಂದು ಹಕ್ಕಿ ಜ್ವರ ಬರ್ತೈತಿ ಅನ್ನೋ ಕಾರಣ ಏನಪ್ಪ ಅಂತಂದ್ರೆ, ಈಗ ನೋಡಿರಿ ಬೇಸಿಗೆ ಟೈಮ್ನಾಗ ನಮಗೆಲ್ಲ ಹೆಂಗೆ ಈ ಬೆವರು ಬೆಸ ಒಂದು ಕೆಲಸ ಮಾಡುವಾಗ ಅಥವಾ ಮತ್ತು ಈಗ ನಾವು ಯಾವ್ದಾರು ಒಂದು ಬಿಸಿಲು ಟೈಮ್ನಾಗ ನಿಂತ್ಕೊಂಡ್ರೆ ನಮಗೆ ಹೆಂಗೆ ಬೆವ್ರು ಹೋಗತ್ತಲ್ಲ, ಹಂಗೆ ಆ ಹಕ್ಕಿಗಳಿಗೆ ಅಥವಾ ಯಾವುದೇ ಪಕ್ಷಿಗಳಿಗೆ ಆಗಲಿ ಒಂದು ಬೆವ್ರು ಬರೋದಿಲ್ಲ ರೀ. ಆವಾಗ ಏನು ಮಾಡ್ತಾವೆ ಅಂತಂದ್ರೆ ಆ ಬೆವ್ರು ಬರೋ ಕಾರಣಕ್ಕೆ ಒಂದು ರೆಕ್ಕೆನ ಹಿಂಗೆ ಜೋತು ಬಿಟ್ಕೊಂಡು ಈ ಥರ ಒಂದು ಈ ಥರ ಈ ಥರ ಒಂದು ಹಕ್ಕಿ ರೆಕ್ಕೆ ಜೋತು ಬಿಟ್ಕೊಂಡು ಬಾಯಿಂದ ಉಸಿರಾಡ್ತಾವೆ ರೀ. ಈಗ ನೋಡಿರಿ, ಒಂದು ಸ್ಕ್ರೀನ್ ಮೇಲೆ ಮೇಲೆ ಕಾಣಿಸ್ತದೆ ಅನ್ಕೊತೇನೆ. ಈ ಥರ ಒಂದು ಬಾಯಿಂದ ಉಸಿರಾಡ್ತಾವೆ. ಆ ಏನಾಗ್ತೈತಿ, ಆ ಬಾಯಿಂದ ಉಸಿರಾಡೋ ಟೈಮ್ಗೆ ಏನಾಗ್ತೈತಿ, ಮೊದಲೇ ವಾತಾವರಣ ಫುಲ್ಲು ಹೀಟ್ ಇರ್ತೈತಿ. ಆ ಹೀಟ್ ಟೈಮ್ನಾಗ ಏನಾಗೈತಿ ಅಂತಂದ್ರೆ ಆ ಬಿಡೋ ಗಾಳಿನೂ ಹೀಟ್ ಮತ್ತು ಅದು ವಾಪಸ್ ತಗೊಳ್ಳೋ ಗಾಳಿನೂ ಹೀಟ್. ಯಾಕಂತಂದ್ರೆ ವಾತಾವರಣ ಫುಲ್ ಹೀಟ್ ಇರುವಾಗ ಅವಕ್ಕೆ ಬಿಡೋ ಗಾಳಿನೂ ಹೀಟ್ ಆಕೈತಿ, ವಾಪಸ್ ತಗೊಳ್ಳೋ ಹೀಟ್ ಗಾಳಿನೂ ಹೀಟ್ ಆಕೈತಿ. ಹಿಂಗಾಗಿ ಏನಂತಂದ್ರೆ ಅವಕ್ಕೆ ಹೀಟ್ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗಿ ಅದಕ್ಕೊಂದು ಹಕ್ಕಿ ಜ್ವರ ಅಂತ, ಹಕ್ಕಿ ಕಾಯಿಲೆ ಅಂತೇಳಿ ಈ ಥರ ಒಂದು ಹಕ್ಕಿ ಕಾಯಿಲೆ ಬರ್ತಾವೆ. ಈಗ ನೋಡಿರಿ, ನಮಗೆಲ್ಲ ಈಗ ಮಳೆಗಾಲದಾಗೆಲ್ಲ ಹೆಂಗೆ ಒಂದು ನೆಗಡಿ ಆಕೈತಲ್ಲ, ಆ ಟೈಮ್ನಾಗ ಬೇಸಿಗೆ ಟೈಮ್ನಾಗೂ ಅವಕ್ಕೂ ಒಂದು ಈ ಥರ ಒಂದು ಕಾಯಿಲೆ ರೀ. ಈಗ ನೋಡ್ರಿ, ಅವಕ್ಕೆ ಏನಪ್ಪ ಅಂತಂದ್ರೆ ಈಗ ಯಾವ ಥರ ಅದೊಂದು ವೈರಸ್ ಅಂತ ವೈರಸ್ ಈಗ ಮಳೆಗಾಲದಾಗ ವೈರಸ್ಸುಗಳು ಈ ಕೋಲ್ಡ್ ಟೈಮ್ನಾಗ ವೈರಸ್ಗಳು ಹರಡ್ತಾವೆ, ಈ ಬೇಸಿಗೆ ಟೈಮ್ನಾಗ ಕ ವೈರಸ್ಗಳು ಹರಡೋದಿಲ್ಲ. ಅಂತಂದ್ರೆ ಈಗ ಹರಡೋದಿಲ್ಲ ಅಂತಂತೇಳಿ ಒಂದು ಪಕ್ಷಿಯಿಂದ ಇನ್ನೊಂದು ಪಕ್ಷಿಗೆ ಹರಡೋದಿಲ್ಲ ರೀ. ಈಗ ನಾವು ಯಾವುದೋ ಒಂದು ಹೊರಗಡೆಯಿಂದ ನಮ್ಮ ಫಾರ್ಮ್ಗೆ ಆಗಲಿ ನಮ್ಮ ಶೆಡ್ಡಿಗೆ ಆಗಲಿ ಈಗ ಹೊರಗಡೆಯಿಂದ ಕೋಳಿ ತೊಗೊಂಬರೋದಾಗಲಿ, ಇಲ್ಲ ಬೇರೆದವರ ಒಂದು ಶೆಡ್ಡಿಗೆ ಕೋಳಿ ಶೆಡ್ ಆಗಲಿ ಒಂದು ಬಾಯ್ಲರ್ ಶೆಡ್ಡಿಗೆ ಆಗಲಿ ಅವ್ರ ಫಾರ್ಮಿಂದ ನಾವು ನಮ್ಮ ಫಾರ್ಮಿಗೆ ವಾಪಸ್ ಬರೋದಾಗಲಿ, ಇಲ್ಲ ಬೇರೆದವರು ನಮ್ಮ ಫಾರ್ಮಿಗೆ ಬರೋದಾಗಲಿ, ಈ ಥರ ಒಂದು ಮಾಡೋದ್ರಿಂದ ಏನಾಕೈತಿ ಅಂತಂದ್ರೆ ಒಂದು ವೈರಸ್ ಹರಡ್ತಾವೆ ರೀ. ಈಗ ಕೋಳಿಯಿಂದ ಕೋಳಿಗೆ ಏನು ಹರಡೋಕ್ಕಾಗೋದಿಲ್ಲ ರೀ, ಯಾಕಂದ್ರೆ ಈ ಹೀಟ್ ಟೈಮ್ನಾಗ ಆ ವೈರಸ್ಸು ಹರಡೋದಿಲ್ಲ ರೀ. ಹಿಂಗಾಗಿ ಏನಾಕತ್ತೆ, ಈ ವಾತಾವರಣದಿಂದ ಆ ಹೀಟ್ ಪ್ರಮಾಣ ಜಾಸ್ತಿ ಆದಾಗ ಅವಕ್ಕೆ ಏನಾಕತಿ, ಒಂದು ಹಕ್ಕಿ ಜ್ವರ ಅಂತೇಳಿ ಇಲ್ಲ ಹಕ್ಕಿ ಕಾಯಿಲೆ ಅಂತ ಏನಂತೀವಲ್ಲ ಆ ಥರ ಒಂದು ಬರ್ತೈತೆ ರೀ. ಈಗ ಅದು ಯಾವ ಥರ ವೈರಸ್ ಅಂತಂದ್ರೆ ನೋಡಿರಿ, ಈಗ ಸ್ಕ್ರೀನ್ ಮೇಲೆ ಮೇಲೆ ಕಾಣಿಸ್ತದೆ ಅನ್ಕೊತೀನಿ. ಈ ಥರ ಒಂದು ವೈರಸ್ ಆ ಹಕ್ಕಿಗಳಿಗೆ ಒಂದು ಪಕ್ಷಿಗಳಿಗೆ ಏನಿರ್ತದಲ್ಲ ಆ ಒಂದು ವೈರಸ್ಸನ್ನು ಹರಡ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈಗ ನೋಡಿರಿ, ಈ ವಾತ ಈ ಹಕ್ಕಿ ಜ್ವರ ಬಂದಿರೋ ಟೈಮ್ನಾಗ ಒಂದು ಕೋಳಿ ಮಾಂಸ ಸೇವನೆ ಮಾಡ್ಬೇಕಾ ಅಥವಾ ತಿನ್ಬೇಕಾ ಬೇಡ ಅಂತೇಳಿ ಒಂದು ಭಾಳ ಜನಕ್ಕೆ ಕನ್ಫ್ಯೂಷನ್ ರೀ. ಯಾಕಂದ್ರೆ ಈಗ ಹಕ್ಕಿ ಜ್ವರ ಬಂದಾಗ ತಿನ್ನಬಾರ್ದು ಅಂತೇಳಿ ಅಂತಿರ್ತೈತಿ, ಮತ್ತು ಎಗ್ ಸೇವನೆ ಮಾಡಬಾರ್ದು ಅಂದ್ರೆ ಈ ಮೊಟ್ಟೆ ಸೇವನೆ ಮಾಡಬಾರ್ದು ಅಂತ ಇರ್ತೈತಿ ಹೇಳ್ತಾರೆ. ಆದ್ರೆ ಅದಕ್ಕೇನು ಸಂಬಂಧ ಇಲ್ಲ ರೀ. ಯಾಕಂದ್ರೆ ನೀವು ಚಿಕನ್ ಸೇವನೆ ಮಾಡಿರಿ, ಯಾಕಂದ್ರೆ ಚಿಕನ್ ಸೇವನೆ ಚಿಕನ್ನಿಗೆ ಒಂದು ಪ್ರಿಯರೇ ಜಾಸ್ತಿ ಚಿಕನ್ ಸೇವನೆ ಮಾಡೋರು. ಹಿಂಗಾಗಿ ಅದು ಚಿಕನ್ ಸೇವನೆ ಮಾಡೋಕ್ಕೆ ಏನಿಲ್ಲ ರೀ, ಯಾವುದೋ ಡಾಕ್ಟ್ರುಗಳು ಹೇಳ್ತಾರೆ ಒಂದು ಚಿಕನ್ ಸೇವನೆ ಮಾಡ್ಬೋದು, ಯಾಕಂದ್ರೆ ಈ ಟೈಮ್ನಾಗ ಅದಕ್ಕೆ ಸಂಬಂಧ ಇಲ್ಲ ಚಿಕನ್ ಸೇವನೆ ಮಾಡೋದು. ಮತ್ತು ಇನ್ನಪ್ಪ ಚಿಕನ್ ಸೇವನೆ ಮಾಡೋದು ಏನಪ್ಪ ಅಂತಂದ್ರೆ ನೀವು ಆದಷ್ಟು ಈ ಹೋಟೆಲ್ಗಳಿಗಾಗಲಿ ಅಥವಾ ನೀವು ಒಂದು ಮನೆ ಒಳಗಾಗಲಿ ಈ ಇದು ಏನಂತಾರಪ್ಪ ಅಂತಂದ್ರೆ ಕಬಾಬ್ ಕಬಾಬನ್ನು ಸ್ವಲ್ಪ ಜಾಸ್ತಿ ಅವಾಯ್ಡ್ ಮಾಡಿರಿ. ಯಾಕಂತಂದ್ರೆ ಆ ಕಬಾಬ್ ಒಳಗೆ ಜಾಸ್ತಿ ಬೆಂದಿರೋದಿಲ್ಲ ರೀ. ಅಂದ್ರೆ ಪೂರ್ತಿ ಒಂದು ಅದಕ್ಕೆ ಏನಾಗತ್ತಲ್ಲ ಆ ಮಾಂಸ ಸ್ವಲ್ಪ ಒಳಗೆ ಹಸಿ ಬಿಸಿ ಇರ್ತೈತಿ, ಪೂರ್ತಿ ಬೆಂದಿರೋಂಗಿಲ್ಲ. ಈ ಕುದಿಸಿ ತಿನ್ನೋದ್ರಿಂದ ಏನಾಕತ್ತಪ್ಪ ಅಂತಂದ್ರೆ ಒಂದು ಸೇವನೆ ಮಾಡ್ಬೋದು ರೀ, ತಿನ್ಬೋದು. ಹೆಂಗಂತಂದ್ರೆ ಈಗ ಕುದಿಸಿದ್ರೆ ಒಂದು ಎಂಬತ್ತರಿಂದ ತೊಂಬತ್ತು ಡಿಗ್ರಿವರೆಗೆ ಒಂದು ಸ್ವಲ್ಪ ಕುದಿಸಿ ತಿಂದ್ರೆ ಆ ವೈರಸ್ ಯಾವುದೂ ಬರೋದಿಲ್ಲ. ಮತ್ತು ಅದು ಸೇವನೆ ಮಾಡೋಕ್ಕೂ ಅಥವಾ ತಿನ್ನೋಕ್ಕೂ ಒಂದು ಉತ್ತಮವಾದ ಆಹಾರ ಅಂತೇಳಿ ಹೇಳ್ತಾರೆ, ಡಾಕ್ಟ್ರುಗಳೇ ಹೇಳ್ತಾರೆ. ಆದ್ರೆ ಕೆಲವೊಂದು ಜನ ಇಲ್ಲ ತಿನ್ನಬಾರ್ದು, ಚಿಕನ್ ತಿನ್ನಬಾರ್ದು, ಮೊಟ್ಟೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ ರೀ. ತಿನ್ಬೋದು, ಅದೇನಿಲ್ಲ. ಕುದಿಸಿ ನೀವು ಆದಷ್ಟು ನೀವು ಈಗ ಯಾವುದೋ ಒಂದು ಮಾಂಸ ಪ್ರಿಯರಿರಲಿ, ಒಂದು ಚಿಕನ್ ಪ್ರಿಯರಿರಲಿ, ಆದಷ್ಟು ನೀವು ಈಗೇನಪ್ಪ ಅಂತಂದ್ರೆ ಸ್ವಲ್ಪ ಹೋಟೆಲ್ಗಳೊಳಗೆ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿರಿ. ಯಾಕಂತಂದ್ರೆ ಹೋಟೆಲ್ ಒಳಗೆ ಸರಿಯಾಗಿ ಬೆಂದಿರೋದಿಲ್ಲ, ನಿಮ್ಗೆ ಗೊತ್ತಾಕೈತಿ. ಯಾಕಂತಂದ್ರೆ ಈಗ ನೀವು ಯಾವುದೋ ಒಂದು ಮಾಂಸ ತಿನ್ಬೇಕಾಗಲಿ, ಒಂದು ಚಿಕನ್ ತಿನ್ಬೇಕಾಗಲಿ, ನೋಡಿರಿ ಅದು ಒಳಗಡೆ ಸ್ವಲ್ಪ ಸೈಡೆಲ್ಲ ಬೆಂದಿರ್ತೈತಿ, ಅದು ತಿನ್ಬೋದು. ಒಳಗಡೆ ಏನಾಕೈತಿ ಅಂತಂದ್ರೆ ಮಾಂಸ ಅದು ಎಲುಬುವರ್ಗಿ ಅಥವಾ ಹೋಗಿ ಮುಟ್ಟಿರಂಗಿಲ್ಲ. ಹಿಂಗಾಗಿ ಅದೊಂದು ಸ್ವಲ್ಪ ಈ ಬೇಸಿಗೆ ಟೈಮು ಏನೈತಲ್ಲ, ಆ ಬೇಸಿಗೆ ಟೈಮ್ನಾಗ ಸ್ವಲ್ಪ <clears throat> ಹೋಟೆಲ್ದಾಗ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿರಿ. ಅಂದ್ರೆ ಆದಷ್ಟು ನೀವು ಮನೆ ಒಳಗೆ ಸರಿಯಾಗಿ ಸ್ವಲ್ಪ ಕುದಿಸಿ ತಿನ್ಬೋದು. ಯಾಕಂದ್ರೆ ಈ ಮೊಟ್ಟೆ ತಿನ್ನೋಕ್ಕೂ ಏನಿಲ್ಲ, ಮೊಟ್ಟೆನೂ ತಿನ್ಬೋದು ಆದಷ್ಟು. ಮತ್ತು ಮೊಟ್ಟೆ ಒಳಗೆ ಏನಪ್ಪ ಅಂತಂದ್ರೆ ಇದು ಏನಂತಾರ, ಹಾಫ್ ಬಾಯ್ಲ್ ಏನೋ ಆ ಥರ ಇರ್ತದಲ್ಲ, ಹಾಫ್ ಬಾಯ್ಲ್ ಅಂದರೆ ಒಂದು ಸೈಡ್ ಬೇಯಿಸಿ ತಿಂತಾರಲ್ಲ, ಅದನ್ನು ತಿನ್ನೋದು ಭಾಳ ಜನಕ್ಕೆ ಹುಚ್ಚು ರೀ. ಯಾಕಂದ್ರೆ ಅದನ್ನು ಸ್ವಲ್ಪ ತಿನ್ನೋದು ಭಾಳ ಕಡಿಮೆ ಮಾಡಿರಿ. ಯಾಕಂದ್ರೆ ಈ ಟೈಮ್ನಾಗ ಹಾಫ್ ತಿನ್ನೋದು ಅಂದರೆ ಅದು ಒಂದು ಭಾಗ ಏನು ತಿ ಬೇಯಿಸ್ತಾರಲ್ಲ, ಆ ಬೇಯಿಸಿ ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿರಿ. ಆಮೇಲೆ ಇದು ಏನಾಗತ್ತೆ ಅಂದ್ರೆ ಪೂರ್ತಿ ಎರಡು ಸೈಡ್ ತಿನ್ನೋದ್ರಿಂದ, ಬೇಯಿಸಿರೋ ತಿನ್ನೋದ್ರಿಂದ ಏನು ಸಮಸ್ಯೆ ಇಲ್ಲ ರೀ. ಈಗ ಒಂದು ಸೈಡ್ ಬೇಯಿಸಿ ತಿನ್ನೋದೆಲ್ಲ ಸ್ವಲ್ಪ ಸ್ವಲ್ಪ ಈ ಮಳೆಗಾಲ ಬೇಸಿಗೆ ಟೈಮ್ನಾಗ ಸ್ವಲ್ಪ ಅವಾಯ್ಡ್ ಮಾಡಿರಿ, ಅಂದರೆ ದೂರ ಮಾಡಿರಿ ಅಂತೇಳಿ. ಮಳೆಗಾಲದಾಗ ಅಂದ್ರೆ ನೀವು ಆಮೇಲೆ ನೀವು ಎಷ್ಟು ಬೇಕಾದಷ್ಟು ತಿನ್ಬೋದು. ಈ ಬೇಸಿಗೆ ಟೈಮ್ನಾಗ ಸ್ವಲ್ಪ ಕಷ್ಟ ರೀ, ಯಾಕಂದ್ರೆ ಸ್ವಲ್ಪ ಅವಾಯ್ಡ್ ಮಾಡಿರಿ. ಈಗ ಇನ್ನೊಂದೇನು ಬರಪ್ಪ ಮೇನ್ ಬರೋದೇನಂದ್ರೆ, ನೀವು ಈಗ ನಿಮ್ಮ ಶೆಡ್ಡಿಗಳಿಗೆ ಅಥವಾ ನಿಮ್ಮ ಒಂದು ನಾಟಿ ಕೋಳಿಗಳಿಗೆ, ನಿಮ್ಮಿಲ್ಲ ಒಂದು ಬಾಯ್ಲರ್ ಕೋಳಿಗಳಿಗೆ ಆಗಲಿ ಬರ್ದೇನೆ ಒಂದು ಯಾವ ಥರ ಒಂದು ಅವಾಯ್ಡ್ ಮಾಡಬೇಕು, ಒಂದು ವೈರಸ್ ಬರೋದನ್ನ ಒಂದು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ, ಈಗ ನೋಡಿರಿ ನಮ್ಮದು ಏನಪ್ಪ ಅಂತಂದ್ರೆ ಈಗ ನಮ್ಮ ತೋಟದೊಳಗೆ ಏನಾಗೈತೆ ಅಂದ್ರೆ, ಈಗ ನೋಡಿರಿ ಮೇಲೆ ಕಾಣಿಸ್ತದೆ ಅಂತೂನಿ, ಈ ಥರ ಒಂದು ಏನಾಗತ್ತಂದ್ರೆ ಈ ತೋಟಕ್ಕೆ ನಾವು ಒಂದು ಡ್ರಿಪ್ಪರ್ನ ಹಾಕೊಂಡಿರ್ತೀವಿ. ಈ ಸ್ಪ್ರಿಂಕ್ಲರ್ ಅಂದರೆ ಮಿನಿ ಜೆಟ್ ಏನಂತವಲ್ಲ, ಆ ಜೆಟ್ ಹಾಕೊಂಡಿರ್ತೇವೆ ರೀ. ಇದೇನಾಕೈತಿ ಅಂತಂದ್ರೆ ವಾ ಒಂದು ತೋಟ ಎಲ್ಲ ಸ್ವಲ್ಪ ಫುಲ್ ಕೋಲ್ಡ್ ಇರ್ತೈತಿ. ಮತ್ತು ಅಂದ್ರೆ ಅವಾಗ ಏನಾಯ್ತಂದ್ರೆ ಆ ಉಸಿರಾಡಕ್ಕೂ ಒಂದು ತಂಪು ಗಾಳಿ ಸಿಗ್ತೈತಿ ಕೋಳಿಗೆ ರೀ. ಹೀಗಾಗಿ ಒಂದು ಆ ಕೋಲ್ಡಿಗೆ ಸ್ವಲ್ಪ ಅವಕ್ಕೆ ಏನಾಗತ್ತೆ ಅಂದ್ರೆ ಬಾಯಿಂದ ಉಸಿರಾಡ್ತಾವಲ್ಲ, ಆವಾಗ ಬಾಯಿಂದ ಅವು ಹೊರಗಡೆ ಏನಾಗತ್ತಿ ಒಂದು ಹೀಟ್ ಗಾಳಿನ ಬಿಟ್ಟು, ಮತ್ತು ಅವಕ್ಕೆ ಏನಾಗಬೇಕೈತಲ್ಲ, ಈಗ ನಾವು ಒಂದು ಡ್ರಿಪ್ ಜಟ್ಟಿನ ಹಚ್ಚಿತ್ತಲ್ಲ, ಆ ಜೆಟ್ ಹಚ್ಚಿದಾಗ ಒಂದು ಈ ತೋಟ ಏನಾಗ್ತೈತಿ ತಂಪಾಗಿರ್ತೈತಿ. ಆ ತಂಪು ಗಾಳಿ ಏನಾಯ್ತಂದ್ರೆ ವಾಪಸ್ಸು ಸೇ ಒಂದು ತೋತೈತಿ ಅದು ಕೋಳಿ. ಅವಾಗ ಏನಾಗುತ್ತೆ, ಒಂದು ಬಿಸಿ ಗಾಳಿ ಹೋಗಿ ವಾಪಸ್ ತಣ್ಣ ಗಾಳಿ ತೊಗೊಂಡಾಗ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬೋದು ರೀ ಚಿಗ ಅದು ಅಂದ್ರೆ ಹಕ್ಕಿ ಜ್ವರ ಏನ. ಮತ್ತು ಇನ್ನೊಬ್ಬರು ಏನಪ್ಪ ಅಂತಂದ್ರೆ ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡ್ತಾರಲ್ಲ, ಈ ಹೀಟ್ ಟೈಮ್ನಾಗ ನಿಮ್ಮ ಸೀಟಿಗೆ ಅಂದ್ರೆ ಮೇಲೆ ಟಾಪ್ ಒಂದು ಸೀಟ್ ಏನು ಹಾಕೊಂಡಿರ್ತಾರಲ್ಲ ಅಥವಾ ತಗಡು ಏನಾರು ಹಾಕೊಂಡಿರ್ತಾರಲ್ಲ, ಅಂಥದ್ದು ಏನಾಗತ್ತಪ್ಪ ಒಂದು ಸಣ್ಣ ಜಟ್ ಆಗಲಿ ಒಂದು ಯಾವುದೋ ಒಂದು ಮಿನಿ ಜೆಟ್ ಅಂತ ಏನಂತಾರಲ್ಲ, ಮೈಕ್ರೋ ಜೆಟ್, ಈ ಥರ ಒಂದು ಜೆಟ್ಟನ್ನು ಹಾಕ್ಕೊಳ್ರಿ. ಯಾಕಂದ್ರೆ ಆ ಜೆಟ್ ಹಾಕ್ಕೊಂಡ್ರೆ ಏನಾಗ್ತದೆ, ಮೇಲೆ ಟಾಪ್ ಏನಾಗ್ತದೆ ಸ್ವಲ್ಪ ಕೋಲ್ಡ್ ಹಾಕೋಬೋದು. ಮತ್ತು ಅದೇನಾಗತ್ತೆ ಅಂದ್ರೆ ಆ ಟಾಪ್ ಕೋಲ್ಡ್ ಆಗೋದಕ್ಕಿಂತ ಮುಂಚೆ ಆ ಬಿದ್ದಿರೋ ನೀರು ಏನಾಕತ್ತಲ್ಲ ರೀ ಸೈಡ್, ಆ ಶೀಟ್ ಮ್ಯಾಗಿಂದ ಒಂದು ಏನು ಬೀಳ್ತಲ್ಲ, ಆ ಬಿದ್ದಿರೋ ನೀರು ಏನಾಗತ್ತೆ, ಅದು ಒಂದು ಸಣ್ಣ ಹನಿ ಏನತ್ತಲ್ಲ ಒಂದು ಇಬ್ಬನಿ ರೂಪದಾಗಿರ್ತೈತಿ. ಆ ಇಬ್ಬನಿ ರೂಪದಾಗಿದ್ದಿದ್ದು ಹನಿ ಏನಾಗ್ತದೆ ಸೈಡ್ ಬಿದ್ದಿರೋದು ಏನಾಯ್ತಲ್ಲ ಆ ತಂಪಾಗ್ತೈತಿ. ಮತ್ತು ಅದು ಒಳಗಡೆ ಸ್ವಲ್ಪ ಬರ್ತೈತಿ ನೀರು, ಆ ಗಾಳಿ ಮುಖಾಂತರ ಅದು ಏನಾಗೈತಿ ತಂಪಾಗಿ ವಾತಾವರಣ ಕೋಳಿಗಳಿಗೆ ಒಳಗೆ ಹೋಗೈತಿ. ಅವಾಗ ಏನಂದ್ರೆ ಒಂದು ಸ್ವಲ್ಪ ತಂಪನ ಇರ್ತೈತೆ ಅನ್ನೋಕ್ಕೆ ಒಂದು ಅವಾಯ್ಡ್ ಮಾಡ್ಬೋದು. ಅಂದ್ರೆ ಸ್ವಲ್ಪ ಹೀಟನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು. ಆ ಸೀಟ್ ಹೀಟ್ ಆಗೋದಕ್ಕಿಂತ ಕೋಲ್ಡ್ ಆಗೋಕ್ಕಿಂತ ಅದೇನಿಲ್ಲ, ಭಾಳ ಅಂದ್ರೆ ಒಂದು ಸ್ವಲ್ಪ ಅದು ಈ ಹೀಟ್ ಟೈಮ್ನಾಗ ಅದು ಮತ್ತೆ ನಾವು ಒಂದು ಕೋಲ್ಡ್ ನೀರು ಹಾಕಿದರೆ ಅದು ಹೀಟ್ ಇನ್ನೂ ಜಾಸ್ತಿ ಆಗುತ್ತೆ ಆ ಸೀಟಿಗೆ. ಹೀಗಾಗಿ ಆ ಬಿದ್ದಿರೋ ನೀರು ಏನೈತಲ್ಲ ಸೈಡ್ ಬಿದ್ದಿರೋ ನೀರು ಅದು ಏನೋ ಒಂದು ಒಂದು ಕೋಲ್ಡ್ ಲೆಕ್ಕದಾಗ ಒಂದು ಬೀಳುತ್ತೆ. ಅಂದರೆ ಅದು ಒಂದು ಇಬ್ ಸೈಡ್ ಬೀಳ್ತೈತಲ್ಲ ಅದು ಒಂಥರ ಇಬ್ಬನಿ ರೂಪದಾಗ ಬೀಳುತ್ತೆ. ಆ ಇಬ್ಬನಿ ಇದ್ದಿದ್ದ ನೀರು ಏನೇ ಏನೈತಲ್ಲ ಒಂದು ಕೋಳಿ ಅಥವಾ ಒಂದು ತಂಪು ವಾತಾವರಣ ಬಂದಾಗ ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಅಂತೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ನೋಡಿರಿ ನಮ್ಮ ನಾಟಿ ಕೋಳಿಗಳಿಗೆಲ್ಲ ಅವು ಹೆಂಗೆ ಅಂತಂದ್ರೆ ಈ ತಂಪು ವಾತಾವರಣದಾಗ ಹೆಂಗೆ ಈಗ ಒಂದು ಫ್ರೀಯಾಗಿ ಹೆಂಗೆ ಓಡಾಡ್ತಾವೆ ನೋಡಿರಿ. ಈ ಥರ ಒಂದು ತಂಪು ಒಂದು ವಾತಾವರಣ ಇದ್ರೆ ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಅಂತೇಳಿ. ಮತ್ತು ಅದು ಇನ್ನೊಂದು ಏನಪ್ಪ ಅಂತಂದ್ರೆ ಸ್ವಲ್ಪ ಆದಷ್ಟು ಈಗ ನೀವು ಈ ಬೇಸಿಗೆ ಟೈಮ್ನಾಗ ಕೋಳಿಗಳಿಗೆ ಸ್ವಲ್ಪ ತಣ್ಣನೆ ನೀರು ಕೊಡಿರಿ. ತಣ್ಣಂದ್ರೆ ಅಂದ್ರೆ ಬಿಸ್ಲೇರಿ ನೀರು ಅಲ್ರಿ, ಈಗ ಬೋರಿಂದ ಏನೋ ಫ್ರೆಶ್ ನೀರು ಇರ್ತೈತಲ್ಲ, ಈ ಬಿಸಿಲು ಟೈಮ್ನಾಗ ಬಿಸಿಲಾಗ ಇಡಕ್ಕೆ ಹೋಗ್ಬೇಡ್ರಿ. ಅವಕ್ಕೆ ಏನೋ ನೀರು ತುಂಬಿಟ್ಟಿರ್ತೀರಿ ಎಲ್ಲ ಅವಕ್ಕೆ ಸೈಡ್, ಆ ನೀರು ಏನೈತಲ್ಲ ಸ್ವಲ್ಪ ತಣ್ಣಗೆ ಇರೋ ನೀರು ಕೊಡಿರಿ. ಅಂದ್ರೆ ಅವು ಸ್ವಲ್ಪ ಏನಾಕೈತಿ ತಂಪು ನೀರು ಕುಡಿದ್ರೆ ಮತ್ತು ಈ ತಂಪು ಗಾಳಿ ಸೇವನೆ ಮಾಡಿದ್ರೆ ಅದೊಂದು ಸ್ವಲ್ಪ ಒಂದು ಹಕ್ಕಿ ಜ್ವರ ಅನ್ನೋದು ಏನೈತಲ್ಲ ಆ ಹಕ್ಕಿ ಜ್ವರನ ಸ್ವಲ್ಪ ದೂರ ಮಾಡ್ಬೋದು. ಮತ್ತು ಬರ್ದೇ ಈ ಥರ ಒಂದು ಕಂಟ್ರೋಲಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮತ್ತೊಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.